ಟ್ರೈನಿಂಗ್ ಸೆಂಟರ್ ಇದ್ರಿ.
ಹಾಂ
ಇದ್ದಾಗ ಅವರೆಲ್ಲರೂ ಕೇಳಿದ್ರು, ನೀವು ಮೊದಲು ಏನ್ ಮಾಡ್ತಿದ್ರಿ? ನಾವು ಲಾರಿ ಮಾಡಿದ್ವಿ, ಹಿಂಗ ಹಿಂಗ ನಾವೆಲ್ಲ ಕೇಳಂಗಿಲ್ಲ, ನಮ್ಮ ಕಡೆನ ನೀವು ಸ್ವತಃ ಟ್ರೈನಿಂಗ್ ತಗೋಬೇಕು ಅಂತ ಹೇಳಿ ನಮ್ಗೆ ಸ್ವತಃ ಟ್ರೈನಿಂಗ್ ಕೊಟ್ಟವರು. ಟ್ರೈನಿಂಗ್ ಕೊಟ್ಟ ಮೇಲೆ ಅವರು ನಮ್ಗೆ ಮೂವತ್ತೆರಡು ಜನ ನಾವು ಟ್ರೈನಿಂಗ್ನಲ್ಲಿ ಇದ್ದಲ್ಲೇ ಮೊದಲನೇ ಒಬ್ಬದವ್ನು ಕೇಳಿದ್ರು, ನೀ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿ. ಅವ್ರೊಬ್ರು ಹೇಳಿದ್ರು, ನಾನು ಎರಡು ಲಾರಿ ಇದ್ದು ನಾನು ಲಾಸ್ ಆತು, ಮೈನ್ಸ್ ಹೊಡಿತಿದ್ದೆ, ಓ ಟಿಪ್ಪರ್ ಇತ್ತು, ಹಿಂಗ ನಾನು ದುಬೈನಾಗಿದ್ದೆ ಅಂತ ಹೇಳಾಕತ್ತಿದ್ರು. ಆಯ್ತಪ್ಪ, ಎಲ್ಲರಿಗೂ ನಾವು ಕೇಳಾಕ ಟೈಮ್ ಇಲ್ಲ, ಈಗ ಪ್ರೆಸೆಂಟ್ಲಿ ಶ್ರೀಮಂತರು ಯಾರಿದ್ದೀರಿ ಕೈ ಎತ್ತಿರಿ ಅಂತ ಹೇಳಿದ್ರು ಅವರು. ಅವರು ಆವಾಗ ನಾನು ಒಬ್ಬನ ಕೈ ಎತ್ತಿದೆ. ನೀನು ಶ್ರೀಮಂತ ಇದೀಯ ಅಂದ್ರೆ ಇಲ್ಲೇ ಯಾಕೆ ಬಂದಿ ನಮ್ಮ ಕಡೆ ದುಡಿಯಾಕ ಅಂತಂದ್ರು ಅವರು.
ಹಾಂ
ನಾನು ಶ್ರೀಮಂತ ಹಿಂಗದೀನಿ ಸರ, ಹಿಂಗಂತಂದ್ರೆ ನಾನು ಯಾರು ಈಗಿನ ಕಾಲ್ನ್ಯಾಗ ಸಾಲಿಲ್ಲ ಅವ ಶ್ರೀಮಂತ, ಯಾರಿಗೆ ಚಟ ಇಲ್ಲ ಅವ ಶ್ರೀಮಂತ, ಯಾರು ಆರೋಗ್ಯವಾಗದನ ಅವ ಶ್ರೀಮಂತ ಅಂತೇಳಿ ಹೇಳಿದ ಮೇಲೆ ಅವರೆಲ್ಲ, ಏ ಒಳ್ಳೇದೈತೆ, ಗಾಡಿ ಒಳಗೆ ಏನಾರು ಗೊತ್ತೈತೆ ನಿನಗಂತಂದ್ರೆ, ಇಲ್ರಿ ಸರ್, ನಾವು ಆರು ವರ್ಷ ಕಿನ್ನರ್ತಿ ಉಸ್ಮಾನ್ ಗನಿ ಅವ್ರ ಇದರಲ್ಲಿ ಲಾರಿಯಲ್ಲಿ ಇದ್ದು ಕಿನ್ನರ್ತಿ ಮಾಡಿ ಡ್ರೈವರ್ ಆಗೀವಿ ಹಿಂಗಂತೇಳಿ ಹೇಳಿದ್ಮೇಲೆ ಅವ್ರು ಆಯ್ತು ಟ್ರೈನಿಂಗ್ ಕೊಟ್ರು ನಮ್ಗೆ.
ಹೌದು ಸರ್, ಕರೆಕ್ಟ್. ಲಾರಿ.
ಅದೇ ನಮ್ದು ಬಡತನದಿಂದ ಬಂದಿದ್ದೀವಿ ನಾವು, ನಮ್ಗೆ ಅದ್ರ ಬಗ್ಗೆ ಬಹಳ ಅನುಭವ ಇತ್ತು. ಅವರಿಂದ ದೊಡ್ಡ ವಸ್ತು ಕಳ್ಕೊಂಡಾರ ಅಂದ್ಮೇಲೆ ನಾವು ಐದು ನಿಮಿಷ ಕೂಡ ಇವ್ರದ್ದು ಕಳ್ಕೊಂಡ ಮೇಲೆ ನಮ್ಗೆ ಫೋನ್ ಹಚ್ಚಿದ್ರು ಅವರು, ನಮ್ದು ವಸ್ತು ಇಲ್ಲಿ ಬಿದ್ದೈತಿ ಅಂತ ಹೇಳಿ. ಆಯ್ತು ರೀ ಮೇಡಮ್, ನೋಡ್ತೀನಿ, ಒಂದು ಐದು ನಿಮಿಷ ನಮ್ಗೆ ಟೈಮ್ ಕೊಡ್ರಿ ಅಂತ ಹೇಳಿ ಹೇಳಿದ್ರು. ನಾನು ಮುಂದೆ ಧಾರವಾಡ ಸಮೀಪ ಹೋಗ್ತಾ ಹೋಗ್ತಾ ಅಲ್ಲಿ ಸೈಡ್ ಹಾಕಿ ನೋಡಿದೆ, ಅಲ್ಲಿ ಇದ್ದಿಲ್ಲ. ಆಲ್ರೆಡಿ ಧಾರವಾಡ ಇಳಿಯೋರ್ ಮುಂದೆ ಬಂದ್ಬಿಟ್ಟಿದ್ರು. ಅವ್ರ ಬೆಡ್ನ್ಯಾಗ ಅವ್ರಿಗೆ ನೋಡಿದೆ, ಅವ್ರದ್ದು ಇದ್ದಿಲ್ಲ, ಅವ್ರು ಇಲ್ಲ ರೀ ಅಂತ ಹೇಳಿದ್ರು ಅವರು. ಅವ್ರಿಗೆ ಕೈ ಕೊಟ್ಟೆ ನಾನು ಫೋನ್ ಲೈನಲ್ಲಿ ಇದ್ರು ಅವರು. ಇಲ್ಲ ಅಂದಮೇಲೆ ಆಯ್ತು ಇರ್ಲೋಡ್ರಿ ನೋಡಮ್ಮ ಅಂತ ಹೇಳಿದ್ರು ಅವರು. ಆಮೇಲೆ ನನಗೆ ಅದು ಮತ್ತೆ ಧಾರವಾಡ ಇಳ್ಬೇಕಂತ ಹೇಳಿ ನಾನು ಲೈಟ್ ಹಾಕಿ ಅಬಿನ್ ಲೈಟ್ ಹಾಕಿ ನೋಡಿದೆ, ಅದು ತೊಳಗ್ ನನ್ಗೆ ಮಿಂಚಾಕತ್ತದು ಮಿಂಚಾಕತ್ತು.
ಹ್ಮ್
ಏನ ನಾನು ಅದು ತೊಗೊಂಡು ಏನು ಐದು ನಿಮಿಷನೂ ವಿಚಾರ ಮಾಡಿಲ್ಲ.
ಭಾಳ ಒಳ್ಳೆ ಮಾಡಿದ್ರು, ಭಾಳ ಒಳ್ಳೇದು ಮಾಡಿದ್ರು.
ಏನು ಮೊದಲು ಅವ್ರಿಗೆ ಫೋನ್ ಮಾಡಿದೆ, ಮೇಡಮ್ ಅವ್ರ ನಿಮ್ಮ ವಸ್ತು ನಮ್ಮ ಕಡೆ ಐತೆ, ಸಿಕ್ಕೈತೆ. ಅವ್ರು ಭಾಳ ಖುಷಿ ಆದ್ರು. ಖುಷಿ ಆದ್ಮೇಲೆ ಹೌದು, ನಾನೇ ಫೋನ್ ಮಾಡಿ ಹೇಳಿದೆ ಸರ್, ಹಿಂಗೆ ಹಿಂಗೆ ಆಗೈತೆ ಮೇಡಮ್ ಅವ್ರು.
ನೀವು ಫೋನ್ ಮಾಡಿ ಹೇಳಿದ್ರನ? ಮಾಷಾ ಮಾಷಾ.
ಆಯ್ತು, ಈಗ ಎಲ್ಲಿದ್ದೀರಿ? ನಾನು ಧಾರವಾಡ ಪಾಸ್ ಮಾಡಕತ್ತೀನಿ ರೀ. ಆಯ್ತು, ರಿಟರ್ನ್ ನಾನು ಹತ್ತುವರೆಗೆ ಬರ್ತೀನಿ, ಬೇಕಾದ್ರೆ ನೀವು ಹೇಳಿದ್ರೆ ನಾವು ಬೆಳಗಾವ್ ಆಫೀಸ್ನಾಗ ಜಮಾ ಮಾಡ್ತೀನಿ ಅಂತ ಹೇಳಿದೆ. ಅವ್ರು ಬೇಡ, ಅದು ಡೈಮಂಡ್ ಐತೆ, ನೀವು ಜಮಾ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಕಡೆನೇ ಇಟ್ಕೋರಿ, ದೊಡ್ಡ ಕಿಮ್ಮತ್ತಿನ ವಸ್ತು ಐತೆ ಅಂತ ಹೇಳಿದ್ರು ಅವ್ರು.
ವಾ.
ಆಯ್ತು ರೀ ಮೇಡಮ್ ಅವ್ರು ಅಂತ ಹೇಳಿ ನಾನು. ಹೊಳ್ಳಿ ಅವರು ರಾತ್ರಿ ಹತ್ತುವರೆಗೆ ಎಷ್ಟು ಗಂಟೆಗೆ ಬರ್ತೀರಿ ನೀವು ಅಂತ ಕೇಳಿದ್ರು ಅವ್ರು. ಹತ್ತು ಗಂಟೆಗೆ ಬರ್ತೀನಿ ಮೇಡಮ್ ನಾನು ಅಂತ ಹೇಳಿದೆ. ಮತ್ತೆ ನಾವು ಅಲ್ಲಿ ಬೆಳಗಾವ್ನಾಗ ಹೋದ್ಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ತೀವಿ, ನಾವು ಮಗ್ಳು ಮಲ್ಕೊಂಡ್ಬಿಡ್ತೀವಿ. ಮತ್ತೆ ನಾವು ರಾತ್ರಿ ಜರ್ನಿ ಮಾಡ್ಬೇಕಾಗೈತೆ, ಮತ್ತೆ ನೀವು ಸ್ವಿಚ್ ಆಫ್ ಮಾಡ್ಯಾನ ವಜ್ರದ್ದು ಐತಿ ಸ್ವಿಚ್ ಆಫ್ ಮಾಡ್ಯಾನ ಅಂತೇಳಿ ನೀವು ತಪ್ಪು ತಿಳ್ಕೊಬ್ಯಾಡ್ರಿ. ಇಲ್ಲ ಇಲ್ಲ ಇಲ್ಲ, ನಮ್ಗೆ ಅದ್ರ ಮೇಲೆ ಇದು ನೀವು ಹೇಳಿದ ಮೇಲೆ ಅದು ಫೋನ್ ಹಚ್ಚಿ ಯಾವಾಗ ಹೇಳಿದ ಮೇಲೆ ನಮ್ಗೆ ನಿಮ್ಮ ಮೇಲೆ ವಿಶ್ವಾಸ ಬಂದೈತೆ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಅಂತಂದು ಅವ್ರು ರಾತ್ರಿ ಬಂದ್ರು.
ಹೌದು.
ಅವರು ಬಂದ ಮೇಲೆ ನಮ್ಗೆ ಒಂದು ಗಿಫ್ಟ್ ತಂದು ಕೊಟ್ಟಿದ್ರು ನಮ್ಗೆ. ಅಲ್ಲಿ ಮ್ಯಾನೇಜರ್ ಅವ್ರಿಗೆ ಹೇಳಿದೆ, ಸರ್ ಹಿಂಗೆ ಹಿಂಗೆ ಐತೆ, ಆಯ್ತು ನಾನು ಬರ್ತೀನಿ ಅಂತಂದ್ರು ಅವ್ರು. ಅವ್ರು ಬಂದು ಅವ್ರ ಸಮ್ಮುಖದಲ್ಲಿ ನಾನು ಅದು ಅವ್ರಿಗೆ ಕೊಟ್ಟೆ. ಅವ್ರ ಕೈಯಲ್ಲಿ ಕೊಟ್ಟೆ, ಬೇಡ ಬೇಡ, ಅವ್ರು ನೀವಾಕ ನಿಮ್ಮ ಕೈಯಲ್ಲಿ ಕೊಡ್ರಿ ಅಂತಂದ್ರು ಅವ್ರು.
ಅವರು ಒಂದು ಪೇಡೆ ತಂದಿದ್ರು, ಪೇಡೆ ಬಾಕ್ಸ್ ಹಲ್ದಿರಾಮ್ ಕಂಪ್ನಿದಾಗ ತಿಂದ್ವಿ ನಾವು. ಆಮೇಲೆ ಅವ್ರಿಗೆ ನಾನು ಮ್ಯಾನೇಜರ್ ಅವ್ರಿಗೆ ಕೊಟ್ಟೆ, ಸರ್ ಸರ್ ನೀವು ತಗೋರಿ ಬೇಡ ಅಂತಂದ್ರು. ಅವ್ರು ಹೇಳ್ರಿ ನಿಮ್ಗೆ ಏನು ಹಾಕಬೇಕು ದುಡ್ಡು, ಸರ್ ಬೇಡ, ನಮ್ಮ ಕಂಪ್ನಿ ಸಾಕಷ್ಟು ಕೊಟ್ಟಿದೆ, ಇಪ್ಪತ್ತೈದು ಸಾವಿರ ಜನರಿಗೆ ಫ್ಯಾಮ್ಲಿಗೆ ಅನ್ನ ಹಾಕಂತ ದಣಿ ನಮ್ಮನ್ನ ಪೇಮೆಂಟ್ ಕೊಡ್ತಾನ, ನಿಮ್ದು ದುಡ್ಡು ನಮ್ಗೆ ಮುಖ್ಯ ಅಲ್ಲ, ನೀವು ಇದು ಏನು ನಮ್ಗೆ ಪೇಡೆ ಕೊಟ್ಟಿರಲ್ಲ ಅದೇ ಸಾಕು ದೊಡ್ಡದು, ನಿಮ್ಮ ಸಾಮಾನ ಬರಾಬರಿ ಐತಿಲ್ಲ ನೋಡ್ರಿ ಅಂತ ಹೇಳಿದೆ.
ಭಾಳ ಸುಂದರ
ಅವ್ರು ನೋಡಿದ್ರು ಇಲ್ಲ ಬರಾಬರಿ ಐತಿ, ಅದ್ರಾಗ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಿದ್ರು. ಆಯ್ತು ರೀ ಹಂಗಾರೆ ಹೋಗ್ತೀನಿ ಅಂತ ಹೇಳಿ ಹೇಳಿದ್ಮೇಲೆ ಅವ್ರು ಎರಡು ದಿನ ಬಿಟ್ಟ ಮೇಲೆ ಅವ್ರ ಮೇಲೆ ಹಾಕಿದ್ರು. ಅವರು ಎಲ್ಲರೂ ಊರು ತುಂಬ ಹಬ್ಬ್ಯಾಡಕತ್ತಿದ್ರು, ಇಂಥವೆಲ್ಲ ವಿಷಯ ಹಾಕಂಗಿಲ್ಲ ನೀವು ಹಂಗೆ ಹಿಂಗೆ ಅಂತೇಳಿ ಅವ್ರು ಯಾರೇ ಮೀಡಿಯಾದವ್ರಿಗೆ ಅವ್ರಿಗೆ ಹೇಳಿದ್ರು. ದೊಡ್ಡ ವ್ಯಕ್ತಿ ಇದ್ರು ಅವರು. ನಾನು ಮತ್ತೆ ಬೆಂಗಳೂರು ಹೋಗಿ ನಾನು ಗುಲ್ಬರ್ಗಾಗ ಹೋಗಿದ್ದೆ. ಅವಾಗ ನನ್ಗೆ ಫೋನ್ ಬಂತು ಎರಡು ದಿನ ಬಿಟ್ಟು, ಏನು ಅದು ಗೋಲ್ಡದ್ ನೆಕ್ಲೆಸ್ ಚೈನ್ ಏನಾಯ್ತು ಅಂತೇಳಿ. ಇಲ್ರಿ ಸರ್ ಅವ್ರದ್ದು ಅವ್ರದ್ದು ಮುರ್ಸಿನಿ ಅಂತೇಳಿ. ಆಯ್ತು ಒಳ್ಳೆ ಕೆಲಸ ಮಾಡಿದಿ ಬಾ, ನಮ್ಮ ಕಂಪ್ನಿಗೆ ನೀವು ಗೌರವ ತಂದಿದ್ದಿ, ಇಂಥ
ಜೆ ಎಚ್ ಪಟೇಲ್ ಮೊಮ್ಮಗಳು. ಹೌದ್ರಿ?
ಹೌದು, ಜೆ ಎಚ್ ಪಟೇಲ್ರ ಮೊಮ್ಮಗಳು, ಮುಖ್ಯಮಂತ್ರಿಗಳ
ವಾ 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 ವಾ.
ಇಂಥ ನಮ್ಮ ಕಂಪ್ನಿಗೆ ದೊಡ್ಡ ಗೌರವ ತಂದಿದ್ದಿ, ದೊಡ್ಡ ಸಂತೋಷ ಸುದ್ದಿ ಅಂತೇಳಿ ಅವ್ರು ಹೇಳಿದ್ರು.
ಏ ಭಾಳ ಒಳ್ಳೆ.
ಆತ ಅವ್ರು ಸ್ವತಃ ಓನರ್ ಅವ್ರು ಬಂದು ನಮ್ಗೆ ಸನ್ಮಾನ ಮಾಡಿ ಹೋಗಿದ್ರು. ಅದಕ್ಕಿಂತ ದೊಡ್ಡ ವಸ್ತು.
ರಾಜ್ಯ ಮುಖ್ಯಮಂತ್ರಿ ಕೆಲಸ ಮಾಡೋದು. ವಾ ವಾ ವಾ, ಭಾಳ ಒಳ್ಳೆ, ಭಾಳ.